ಈ ಕೋಳಿ ಸುದ್ದಿ ಮಾತಾಡಿದಿ ಗೌತಮ್ ಋಷಿಯ ದೇವಿ ಗಂಡ ಹೆಣ್ತಿ ಕಾಮಗ ಸಂಸಾರ ಮಾಡ್ತಿದ್ರು ಈ ಕೋಳಿ ಅಂಶದೊಳಗ ಹುಂಜಿನ ರೂಪದೊಳಗೆ ಹೋಗಿ ಅವ್ರ ಸಂಸಾರ ಸುಮ್ಮ ಸುಮ್ಬೇಕಾಗಿಲ್ಲು ಅವ್ರಿಗೆ ಚಟ್ರಿ ಕಾಮಗ ಎಲ್ಲಿ ಹೆಣ್ತಿ ಅಲ್ಲಿ ಬೆಂಕಿ ಅದಕ್ಕೆ ಅದಕ್ಕೀಗ ಕೋಳಿ ಅಂದ್ರೆ ಕೋಳಿ ಆದವ ಆದ್ಯಾರೇ ಹುಂಜ್ ಚಟ್ರೆಂಡ್

ಸುದ್ದಿ ಒಂದು ಬೇರೆ ತಂದ ನೋಡ್ರಿ ಕಣದ ಲಕ್ಷ್ಮಣ ಏನತ್ತ ಹೇಳಿ ಡಪ್ಪ ಬಾರಿಸಿದ್ರ ಮಸೀಬಿನಾಳ ವಿದ್ಯಾನ ಮಧ್ಯ ಬಿಸಲಾಗ ಬುಟ್ಟಿ ಬಡ್ಡಿಯ ಕೋಳಿ ಡಬ್ ಹಾಕಿದಂಗ ಆಗಿರ್ಬೇಕತ್ತ ಹೇಳ್ತಾನ್ರಿ ಕಣದ ಲಕ್ಷ್ಮಣ ಕೋಳಿ ಹುಂಜಿನ ಆತು ನಿನಗೆ ಯಾಕೆ ನೆನಪಾಗ್ಯದು ಮಧ್ಯ ಬಿಸಲಾಗ ಬಾಯಿ ರುಚಿ ತಗೊಳಕ ಹ್ಮ್ ಬಾಯಿ ರುಚಿ ಖಾರ ಹಂಗೇನಿರಂಗಿಲ್ಲ ಹೌದು ಲಕ್ಷ್ಮಣ ಮಾತ ಮಾತಾಡಿದ್ರ ಮಾತ ವಿಷಯಕ್ಕೆ ಹೋಗಿ ಹಾದಿರ್ಬೇಕು ನಾವು ಮಾತಾಡಿರೋ ಮಾತು ಮಾತಾಡ್ರ ಮಾತು ಬೀಳ್ತೈತೋ ಹೇಳತೈತೋ ವಿಚಾರ ಆಗಿರ್ಬೇಕಿ ಈ ಕೋಳಿ ಸುದ್ದಿ ಮಾತಾಡಿದಿ ಗೌತಮ್ ಋಷಿಯ ಹಿಲ್ಯಾದೇವಿ ಗಂಡ ಹೆಣದಿ ಕಾಮಗ ಸಂಸಾರ ಮಾಡ್ತಿದ್ರು ಹೌದು ಈ ಕೋಳಿ ಅಂಶದೊಳಗ ಹುಂಜಿನ ರೂಪದೊಳಗೆ ಹೋಗಿ ಅವ್ರು ಸಂಸಾರ ಒಡಿಸಿದ ಅವನು ಹೌದು ಹೌದ್

ಆದ್ರೆ ಹೆಂಗ ಅದಾನಿ ಅವ ಯಾರ ಕಣ್ಣಿಗೆ ಕಾಣಂಗಿಲ್ಲ ಕೈಗೆ ಸಿಗಂಗಿಲ್ಲ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿಲ್ಲ ಪರಮಾತ್ಮ ಏನು ಅಕ್ಕಂಡ್ ಅದೊಯ್ತದ ಅಂತ ಹೇಳಿ ಒಮ್ಮೆ ಹೇಳ್ತಿ ಕೈಯ ಕಾಲ ಇಲ್ಲ ಅಂತ ಒಮ್ಮೆ ಹೇಳ್ತಿ ಹೌದು ಒಮ್ಮೆ ಹೇಳ್ತಿ ಬೇಡ್ರ ಕಣ್ಣ ಮಲದ ಮಾಂಸ ಲಿಂಗದ ಮುಂದ ಮಾಂಸ ತಿನ್ನ ಒಮ್ಮೆ ಹೇಳ್ತಿ ಕೈಯ ಕಾಲ ಕಣ್ಣ ಮೂಗ ಇಲ್ಲದ ಮಾಂಸ ಹೆಂಗ ತಿನ್ಲಾಕ ಒಟ್ಟ ಮಣಮುಖ ಹಾವಿದ್ದಂಗ್ರಿ ಆರ್ ತಿಂಗಳು ಹಿಂಗು ಮೇವ ಆರ್ ತಿಂಗಳು ಹಿಂಗು ಮೇವ ಹಂಗ್ಯಾಕೋ ತಮ್ಮ ಒಂದ್ ಕಡೆ ಮಾರಿ ಕೊಟ್ಟು ಮಾಡತಿಯನ್ನ ತೆಲಿಗೇಟ್ ಐತಿ ಹುಡುಗುಂದು ಹಂಗ ಮಾತಾಡ್ಲಾಕ್ ಹೋಗ್ಬೇಡ ಲಕ್ಷ್ಮಣ ಹೌದಿಲ್ಲ ಮಾತು ಎಲ್ಲಿಗೆ ಇಟ್ಟದಿ ಒಂದ್ ವಿಚಾರ ಮಾಡ ಹೌದು ನಿನಗ್ ಹೆಂಗ ರಾಯಭಾಗ ತಾಲೂಕಾ ಜಿಲ್ಲಾ ಬೆಳಗಾವಿ ಕನ್ನಡಾಳ ಊರ ಪರಮಾತ್ಮನ ತಾಲೂಕ್ ತಾಲೂಕು ಜಿಲ್ಲಾ ಯಾವ್ದ ಠಿಕಾಣ ಯಾವ್ದಂತ ಕೇಳೇನೆ ಆ ವಿಷಯಲ್ಲೇ ಮುಕ್ಳಿ ಬಡಿಯಾಗಿ ಇಟ್ಟುಕೊಂಡು ಹೋಗಿದ್ವಿ ಮ್ಯಾನ್ ಬುಟ್ಟಿ ಡಬ್ ಬಂದದಿ ಕೋಳಿ ತಂದ ಕಿಸಿಂದ ಬುಟ್ಟಿ ಬಾಡಿಯಾಗಿ ಡಬ್ ಹಾಕಿ ಡಬ್ ಇದ್ರ ಇಪ್ಪತ್ತು ದಿವ್ಸಿಗೆ ಒಂದ್ ಹತ್ತು ಮರಿ ತಗದ ಕೊಟ್ಟಿತ್ತು ಹುಂಜಿ ಏನ್ ಮಾಡ್ತದ್ರಿ ಇದು ಹೋಗುದ್ರಿ ನಡುದುರ್ಗನ್ ಮುಂದ್ ಹೊಲಾಲ್ಕ ಆ ದುರ್ಗನ್ ಮುಂದೆ ಆ ಹುಂಜನ್ ಹಲಾಲಾಗ್ತದ ಇನ್ನು ಮಸೀದ್ ನಾಳೆ ದುರ್ಗೋನ್ ಬಂದ್ ಬಂದಿರ್ಲೇ ಕಣದ ಏಕ್ ಮಾರ್ದೋ ತುಕಡನ ನಡೀಲಿ ಬಾಳ ಬಾಳ ಹೇಳ

ಜಲ ಮುರದ ತಾನೆಲ ಮಾಡಿ ಮೇಲೆ ನೆತ್ತಿ ಮ್ಯಾಲ ಕೊತ್ತಿದಾಳು ಎದಿಯ ಮೇಲೆ ನಿತ್ತಿದಾಳು ಏ ಜಲ ಮುರದ ತಾನ್ಯಲ ಮಾಡಿ ಮೇಲೆ ನೆತ್ತಿ ಮೇಲೆ ಕೊತ್ತಿದಾಳು ಗುಡಿಯ ಕಲ್ಲ ತಾಂಬಾ ವಸ್ತದಪ್ಪ ನಾನಿ ನನಿಯ ತನ ವಾಲಿಯವ ಜಗದಿಗೆ ಏನೇನು ಬಹಳ ಹೇಳ್ಕೊಂಡು ಬಂದ ತಂಗಿ ಮಸೀಬನಾಳ ವಿದ್ಯಾಗ ವಾರ್ನಿಂಗ್ ಕೊಡ್ಲಾಕತ್ಯನ್ರಿ ಕಳದ ಲಕ್ಷ್ಮಣ ಏನಂತ ಹೇಳಿ ಏನಂತ ಏ ತಂಗಿ ಓಡ್ಯಾಡಿದ ಕಾಯಿ ಬೇಡ ಅಂತ ನಾನು ಹೇಳತ್ಯನ ದನ ಕಾಯಿ ಅವ್ರ ನಾವಲ್ಲ ತಮ ದನ ಕಾದಿಂದ ಪುರಾಣ ಬೇಕಿ ಅದ ನಿಮ್ಮ ಕೃಷ್ಣ ಕಾಯಿ ತಿಳಿದ ದನ ಗೊತ್ತಿಲ್ಲ ನಿಮಗೆ ದನ ಕಾಯಿ ಅವ್ರ ನಾವದಿವನ ನಿನ್ನ ಕೃಷ್ಣನ ಎಷ್ಟೋ ದನಗಳಾಗ ಹುಡ್ಕಾಡ್ಕೋತ ಪುರಾಣಿ ಇರ್ಲಿ ಇರ್ಲಿ ಸಂಶಯ ಏನಕಾಯ್ ಕೈಯಾಗ ಕೊಳಾಲದ ಏನಿರ್ತದ ಯಾರು ಕೊಟ್ಟರು ಹೇಳ್ತಾ ಮುಂದಿನ ಸಂದಿ

ಅದಕ್ಕೆ ಹಂಗಾಗ್ಯದ ಗೊತ್ತೇನ ಒಂದು ಮಾತು ಹೇಳ ಯಾವಕ್ಕಿ ಹೆಣ್ಮ ಚೋಳ ಕಡ್ದಿತ್ತೀ ಎಲ್ಲ ಇಲ್ಲ ಬಾಕಲ ವಾಕಲ ಕಡ್ಕಿನ ಕಡದಿತ್ತ ಬಾಕಲ ಸಂದ್ರಿಯಾಗ ಚೋಳ ಕಡ್ದಿತ್ತ ಚೋಳ ಕಡ್ದ ತಕ್ಷಣ ಅದನ್ನ ಇಳಿಸ್ಕೊಂಡು ಬರ್ಲಾಕ ಔಷಧಿ ತರ್ಲಾಕ್ವಾದಳ ಹತ್ರಕ್ಕೆ ವಾದ ತಕ್ಷಣ ಅಲ್ಲಿ ಅವ ಔಷಧಿ ಅಂತವ ಅಣ್ಣ ಅಂದತ್ತ ವೈದ್ಯಕರ ಹೇಳ ತಂಗಿ ಎಲ್ಲಿ ಚೋಳ ಕಡ್ದದ ಅಲ್ಲಿ ಹಚ್ಬ ಚೋಳ ಎಲ್ಲಿ ಕಡದ್ ಹಚ್ಚಂದಾಗ ಅಕ್ಕಿ ಬಂದ ಬಾಕಲು ಸುಳಕೆಯಾಗ ಹಚ್ ಹೇಳತ್ತ ಹಂಗ ಮಶಿಮಾಳು ವಿದ್ಯ ಚೋಳ ಅಂದ್ರೆ ಕಣದಾಳ ಚೋಳ ಬಾಳ ಡೇಂಜರ್ ಐತಿ ವಿಚಾರ ಮಾಡಿ ಮಾತಾಡುವ ಅಂದಿ ಇರ್ಲಿ ಕಣದಾಳ ಚೋಳ ನೀಟ್ ಐತಿ ಬಿರುಸೈತಿ ಬಾಳ ವಿಸ್ಕಾರಿ ಐತಿ ಒಪ್ಗೋಣ ನಮ್ ಕಡೆ ಅದು ಚೋಳ ಬತ್ತಂದ್ರ ಒಂದ್ ದಗದ ಮಾಡ್ತಾರಿ ಬಡಿಗೆ ತಗೊಳಂಗಿಲ್ಲ ಯಾರ ಕಾಡ್ಲಿ ತಗೊಳಂಗಿಲ್ಲ ಗಾ ಮಾಡಿ ಹೋಗಿ ಮಾಲಿ ಕಾಲಾಗ ಬಿದ್ರು ಚಪ್ಪಲ್ ತಗೊಂಡ ಬಿಡ್ತಾರಿ ಚೋಳಿಗೆ ಕಣದಾಳ ಚೋಳ ನೀಟದ ಇಲ್ಲ ಅಂದಿಲ್ಲ ನೋಡ್ರಿ ನೀವು ಮತ್ತೊಂದು ಏನು ತಗೋಳಂಗಿಲ್ಲ ಚೋಳ ಏ ತಮ್ಮ ಚೋಳ ಬಂದ ಮಾಡಿ ಕಾಲಗಿ ಕೆಲ ತಗೋ ಅದನ ಚಪ್ಪಲ್ಲಿ ಬಡದ್ರ ಅಟ ಸಾಯ್ತಿ ಅದ ಹಂಗ ಸಹಂಗಿಲ್ಲ ಹಂಗ ಕಣದಾಳ ಚೋಳ ಅದ್ರಲೆ ಬಡಿಸಿಕೊಂಡು ಉದ್ದಾರ ಆಗಬೇಡ ನೀನ್ ಎಟ್ ಕರಿಶಾರ ಆಟ ಕೆಲಸ ಮಾಡು ಎತ್ತ ಹ ಹುಣ್ಣ ಯಾವ ಹುಣ್ಣ ಹೌದಲ ಹೇ ಹೇಳು ಅದಕ್ಕೆ ಬಹಳ ಚಂದ ತಂದ್ರ ವಿಷಯ ಹೆಂಗೀಗ ಹತ್ತು ಮಂದಿ ದೈವ ಕೂಡಿ ಹಾಡುದಕ್ಕೆ ಕರಿ ಸೇರಿ ಅರ್ಥ ಹಾಡಿನರ್ಥ ಹಾಡಿನೊಳಗ ಸಿಕ್ಕ ಬೀದತಿ ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಎದ್ದೈತಿ ಗದ್ದಲ ಗುರು ಗುದ್ದಿಂಗಪ್ಪ ಇವರಿಗೆ ಗುದ್ದೈತಿ ಈತ ದೇವರು ಇದ್ದಲ್ಲಿ ಮರತ ಮರತ ಬಿದ್ದ ದೇವರು ನೆನಸೋದ ಎಂತ ಪದ್ಧತಿ ಈಗಿನ ಕಾತಕ ಬೇರೆ ತಂದಿದ್ರಿ ಸುದ್ದಿ ಈಲಿ ಬೇರೆ ಮಾಡತ್ರಿ ಈತ ದೇವರು ಯಾವ್ದ ಮತ್ತೆ ಬಿದ್ದ ದೇವರು ಯಾವ್ದ ಆ ದೇವ್ರಗಳು ಎಳುದು ಬಿಳುದು ಮಾಡ ಕಾಣತಾವ್ರಿ ಹಂಗ ಮಾಡಕ್ ಚಟ ಅದ್ರಿ ಜರ ಕತ್ಲೆ ಕೈ ಆಡ್ತದ ನನಗ್ ಹೇಳ್ತಾನ್ರಿ ಹೆಂಗ್ ಕೂತಾಳ ನೋಡ್ರಿ ತೇಟು ಕುಬ್ಸಾ ಮಾಡ್ಕೊಳಾರಂಗತ್ತ ಇವ್ ಹೆಂಗ್ ಕೂತಾನ್ರಿ ಈಗ ಇಂಡೋಲ್ ಗಾಜ್ ಕೈ ದಿನ ಗಿಡ್ಸ್ಕೊಂಡ್ ಬಂದಂಗ್ ಲಕ್ಷ್ಮಣ ಕುಬ್ಸಾ ಮಾಡ್ಕೊಳಂಗ ಕೂತಾಳೋ ಮುಂದ ಬತ್ತು ಹಿಂದ ಬಂತು ನೋಡ್ರಿ ಹೆಣ್ಮಗಳಿಗೆ ಕುಸ ಮಾಡ್ಕೊಳಂಗ ಆಗಿರ್ತತಿ ಕೂತಿರ್ತಾಳ ಐದ್ರ ಅಂದ್ರೆ ಆಗ್ಲಿ ಏಳ ಅಂದ್ರೆ ಆಗ್ಲಿ ಆಗಲಿ ಆಗ್ಲಿ ಅಕ್ಕಿ ಕುಬ್ಸಾ ಮಾಡ್ಕೊಳಂಗ ಆಗಿರ್ತತಿ ಕೂತಿರ್ತಾಳ ಅಕ್ಕಿ ಮಗಲ ಇವ್ ಬಂದ್ ಕೂತಿರ್ತಾರಲ್ಲ ಮತ್ತೆ ಇವ್ನ ಯಾವ ಬಸ್ ಮಾಡಿರ್ತಾರ ಇದ್ರ ಮಾರಿಗೆ ನನ್ನ ಕುತ್ರ ತೊಲಿ ಬಂಗಾರ ಹಾಕ್ತಾರೀ ಬಂಗಾರ ನಾ ಇದ್ರ ಇದ್ರ ಮಾರಿಗೆ ಬಂಗಾರ ಹಾಕ್ತಾರ ಹಾಕಂಗಿಲ್ಲ ಸೋಮ ಅದಕ್ಕೆ ದೇವರ ಬದ್ದ ನಡೆದಿ ಅಂದ್ರ ಅದಕ್ಕೆ ನಮ್ಮ ಕೈಗಳು ಏನ್ ಕೇಳ್ತಾರ ದೈವ ದೇವ್ರಂತ ಬಾಯಿ ಮಾಡತಿ ಎಲ್ಲಿ ಅದಾನು ನಿನ್ನ ದೇವರ ಯಾವ ಬಾಡ್ಯಾನ ಮಗ ಹಡದಾನ ಅವಾಗ ಹೇಳೋನ ತಾಯಿ ತಂದಿ ಹೆಸರ ಪಕ್ಕ ಬಿರುಸಿಗೆ ದೈವೇ ದೇವರಂತ ಬಾಯಿ ಏ ಎಲ್ಲಿ ಅದನು ಏ ಯಾವ ಭಡ್ಯನ ಮಗ ಹಡದ ನಾವು ನೀ ತಾಯಿ ತಂದೆ ಆತನ ಹೆಸರಾಮ ಹೆಸರ ಮಾ ಮಗನ ಹೆಸರ ಮತ್ತ ನಿನ್ನ ಊರಿಗೆ ಏನ್ ಹೇಳ್ತಾರು ಅದೇ ರೀತಿಯಾಗಿ ಜ್ಯೋತಿ ಅವರು ಕದಮ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಐವರಿ ರಾಮಣ್ಣ ಅವರು ಗಂಧಪ್ಪ ಮುಳೆ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಮತ್ತೊಂದ್ರಿ ಗೋಪಿ ಕದಂ ಅವರು ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಮತ್ತು ಇಲ್ಲಿ ಓಡಿರುವಂತಹ ದೈವದವರಿಗೆ ತುಂಬಾ ಬಾರಿಗಿದ್ದೀನಿ अदे रीतिया रथन